ಹಾಯ್, ಹಲೋ, ನಮಸ್ಕಾರ. Welcome to Viralstory channel. ಎಲ್ಲರೂ ಹೇಗಿದ್ದೀರಾ? Today let's talk about Bhavana. ನೃತ್ಯದಿಂದ ಚಿತ್ರಲೋಕಕ್ಕೆ ಬಂದವರು, ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ತುಂಬ ಬೋಲ್ಡ್ ರೋಲ್ಸ್ನ ಮಾಡಿದವರು, ಈಗ 40 ಏಜಲ್ಲಿ ಗರ್ಭಿಣಿಯಾದವರು. ಎಸ್, ತುಂಬ ಡೇರಿಂಗ್ ಡಿಸಿಷನ್ ಅಲ್ವಾ? ಭಾವನಾ ಅವರ ನಿಜ ಹೆಸರು ನಂದಿನಿ ರಾಮಣ್ಣ. ತುಳು ಸಿನಿಮಾಯಿಂದ ಫಸ್ಟ್ ಮೂವಿ ಮಾಡಿದ್ರು. ನೀ ಮುದುಡಿದ ಮಲ್ಲಿಗೆಯಿಂದ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಹೆಜ್ಜೆ ಇಟ್ಟರು. ಅವರು ಆ್ಯಕ್ಟ್ ಮಾಡಿದ ಚಂದ್ರಮುಖಿ, ಪ್ರಾಣಸಖಿ, ದೇವರೇ, ಪರ್ವ, ಕುರಿಗಳು ಸಾರ್ ಕುರಿಗಳು ಮೂವೀಸ್ ಎಲ್ಲ ಸೂಪರ್ ಹಿಟ್. 2004ರಲ್ಲಿ ರಿಲೀಸ್ ಆದ ಶಕ್ತಿ ಮೂವಿ ಅಂತೂ ಗಿನ್ನಿಸ್ ಅವಾರ್ಡಲ್ಲಿ ಸೇರಿಕೊಂಡಿದೆ. Because ಆ ಮೂವಿಯಲ್ಲಿ ಭಾವನಾ ಮಾತ್ರ ಆ್ಯಕ್ಟ್ರೆಸ್ ಇದ್ದರು. ಪೀಪಲ್ ಫೇವ್ರೆಟ್ ಮೂವೀಸ್ ಅಂದರೆ ಇಂತಿ ನಿನ್ನ ಪ್ರೀತಿಯ, ಆಪ್ತರಕ್ಷಕ ಆ್ಯಂಡ್ ಭಗೀರಥಿ. ಹೋಮ್ ಟೌನ್ ಪ್ರೊಡಕ್ಷನ್ ಅಂತ ಪ್ರೊಡಕ್ಷನ್ ಹೌಸ್ ಮಾಡಿದರು. ಅದರಲ್ಲಿ ಹಿಂದಿ, ತೆಲುಗು, ತಮಿಳ್, ಮಲಯಾಳಂ ಮೂವೀಸ್ ಮಾಡಿದ್ದಾರೆ. ನಮ್ಮ ಓಜಿ ನಾಯಕಿ ಇವಾಗ ಯಾಕೆ ನ್ಯೂಸಲ್ಲಿದ್ದಾರೆ ಅಂದರೆ ಅವರು ಮಾಡಿರೋ ಬೋಲ್ಡ್ ಡಿಸಿಷನಿಂದ. ಬನ್ನಿ ತಿಳ್ಕೊಳ್ಳೋಣ ಅದು ಏನಂತ. ಏನಿದು IVF ಅಂದರೆ? ಯಾರು ಯೂಶ್ವಲಿ ಪ್ರಿಫರ್ ಮಾಡ್ತಾರೆ? ಇದು ಸೇಫ್ ಆಪ್ಷನಾ? IVF ಅಂದರೆ ಇನ್ವಿಟ್ರೋ ಫರ್ಟಿಲಿಟಿ, ಲ್ಯಾಬಲ್ಲಿ ಗರ್ಭಧಾರಣೆ ಮಾಡೋದು, ಅಂದರೆ ಲ್ಯಾಬಲ್ಲಿ ಪ್ರೆಗ್ನೆಂಟ್ ಆಗೋದು. ಯೂಶ್ವಲಿ ತುಂಬ ವರ್ಷದಿಂದ ಮಕ್ಕಳು ಆಗಿಲ್ಲ ಅಂದರೆ ಈ ಆಪ್ಷನ್ನ ಚೂಸ್ ಮಾಡ್ತಾರೆ. IVFನ ಇನ್ನೊಂದು ಹೆಸರು ಟೆಸ್ಟ್ ಟ್ಯೂಬ್ ಬೇಬಿ. ಇದು 100% ಸೇಫಾ? ಹೇಳೋಕ್ಕಾಗಲ್ಲ. ಟೆಸ್ಟ್ ಟ್ಯೂಬ್ ಬೇಬಿ ಇರೋದ್ರಿಂದ ಇಮ್ಯುನಿಟಿ ಪವರ್ ಸ್ವಲ್ಪ ಕಡಿಮೆ ಇರಬಹುದು. ಭಾವನಾ ಅವರಿಗೆ ಸರಿಸುಮಾರು 40 ವರ್ಷ ಇವಾಗ. And she is a single. ಅಂದರೆ ಯಾವ ಹುಡುಗನ ಜೊತೆ ಸಂಪರ್ಕ ಇಲ್ಲದೆ ಒಂದು ಹೆಣ್ಣು ಮಗುನ ಮಾಡ್ಕೋಬಹುದು. ಭಾವನಾ ಅವರು ಈ IVF method choose ಮಾಡ್ಕೊಂಡ್ಮೇಲೆ ಇವಾಗ ಟ್ವಿನ್ಸ್ಗೆ ಪ್ರೆಗ್ನೆಂಟ್ ಇದ್ದಾರೆ. ಇವಾಗ ಭಾವನಾ ಅವರಿಗೆ 6 ಮಂತ್ಸ್. ಅವ್ರ ಬೇಬಿ ಬಂಪ್ನ ಎಲ್ಲ ಕಡೆ ತೋರಿಸ್ಕೊಂಡು ಎಂಜಾಯ್ ಮಾಡ್ತಿದ್ದಾರೆ. Let's wish for her safe delivery. So yeah, ಇದು ಆಗಿತ್ತು ಇವತ್ತಿನ ಸ್ಟೋರಿ. ನಿಮಗೆ ಈ ಭಾವನಾ ಸ್ಟೋರಿ ಇನ್ಸ್ಪೈರಿಂಗ್ ಅನಿಸಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಎಕ್ಸ್ಪೀರಿಯನ್ಸ್ನ ಕಮೆಂಟ್ ಜೊತೆ ಹೇಳ್ಕೊಳ್ಳಿ. Thank you.